ವಿರಾಜಪೇಟೆಯಲ್ಲಿ ನಡೆದ ಅನುಪಮ ಮಹಿಳಾ ಮಾಸಪತ್ರಿಕೆಯ ಇಪ್ಪತ್ತೈದನೇ ವರ್ಷದ ಸಾಧನೆಯ ಸಂಭ್ರಮ ಕಾರ್ಯಕ್ರಮದಲ್ಲಿ ರಜತ ಮಹೋತ್ಸವದ ಪುಸ್ತಕವನ್ನು ಅರಂಬೇರಿ ಕಳಂಚೇರಿ ಮಠಾಧೀಶರಾದ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಬಿಡುಗಡೆ ಮಾಡಿದರು. ವಿರಾಜಪೇಟೆ ವಿದ್ಯಾನಗರದ ಬ್ರೈಟ್ ಶಾಲೆಯ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಈ ಮಹಿಳಾ ಮಾಸಪತ್ರಿಕೆಗೆ ಶುಭಾಶಯ ಕೋರಿ ಪತ್ರಿಕೆಯ ಸಂಪಾದಕರ ಬಗ್ಗೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆಯ ಮಹತ್ವದ ಬಗ್ಗೆ ಮಾತನಾಡಿದರು.
ಯಾವುದೇ ಒಂದು ಪತ್ರಿಕೆ ತನ್ನೊಳಗಿನ ಹೂರಣದಿಂದ ತನ್ನ ಅಗಾಧವಾಗಿರ್ತಕ್ಕಂಥ ಅದರೊಳಗಡೆ ಇರ್ತಕ್ಕಂಥ ಸತ್ವವನ್ನು ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದನೂ ಸಹ ಇದೇ ಕೆಲಸವನ್ನ ಅನುಪಮ ಪತ್ರಿಕೆ ಮಾಡ್ಕೊಂಡು ಬರ್ತಾ ಇದೆ. ಹೆಣ್ಣು ಮಕ್ಕಳ ಸೂಕ್ಷ್ಮ ಸಂವೇದನೆಯನ್ನ, ಅವರ ಹೃದಯದಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಎಲ್ಲ ಭಾವನೆಗಳಿಗೆ ಒಂದು ರೀತಿಯಾಗಿರ್ತಕ್ಕಂತಹ ರೆಕ್ಕೆಯನ್ನು ಕಟ್ಟಿ ಅವರಿಗೆ ತಮ್ಮದೇ ಆಗಿರ್ತಕ್ಕಂತಹ ನಿಟ್ಟಿನಲ್ಲಿ ಸಮಾಜದಲ್ಲಿ ತಮ್ಮನ್ನು ಹೇಗೆ ಪ್ರತಿಬಿಂಬಿಸಿಕೊಡ್ಬೇಕು ಅನ್ನುವಂಥದ್ದನ್ನು ತೋರಿಸಿದಂಥ ಹೆಗ್ಗಳಿಕೆ ಈ ಪತ್ರಿಕೆಗೆ ಸಲ್ಲತ್ತೆ ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಬೇಕಾಗುತ್ತೆ.
ಶಹನಾಜ್ ಅವರು ಮಾತನಾಡಿ ಪತ್ರಿಕೆ ಆರಂಭದಿಂದ ಇಂದಿನವರೆಗೂ ಬೆಳೆದು ಬಂದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಒಂದೆರಡು ವರ್ಷಗಳಲ್ಲಿ ಈ ಪತ್ರಿಕೆ ನಿಂತು ಹೋಗುತ್ತೆ ಅಂತ ಹೇಳಿಕೊಂಡವರ ಮುಂದೆ ಈ ಪತ್ರಿಕೆ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದೆ ಎಂದು ಸಂಭ್ರಮ ವ್ಯಕ್ತಪಡಿಸಿದರು. ಆರಂಭದಲ್ಲಿ ತುಂಬಾ ಕಷ್ಟದ ಕೆಲಸವಾಗಿತ್ತು. ಕೋವಿಡ್ ಸಂದರ್ಭದಲ್ಲಿ ಅನೇಕ ಪತ್ರಿಕೆಗಳು ಪ್ರಕಟಗೊಂಡಿರಲಿಲ್ಲ. ಆ ಸಮಯದಲ್ಲಿ ಕೂಡ ನಮ್ಮ ಪತ್ರಿಕೆ ಸುದ್ದಿ ನೀಡಲು ಮುಂದಾಗಿತ್ತು ಎಂದು ತಿಳಿಸಿದರು.
ಆದರೆ ಆ ಸಮಯದಲ್ಲಿ ನಮ್ಮ ನನ್ನ ಟೀಮ್, ನನ್ನ ಹೆಣ್ಣು ನಮ್ಮ ನನ್ನೊಟ್ಟಿಗಿದ್ದ ಸಹ ಸಂಪಾದಕಿಗಳಿಗೆಲ್ಲ ಪುಟ್ಟ ಪುಟ್ಟ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ಮನೆಯನ್ನು ನೋಡಬೇಕು, ಅತ್ತೆ ಮಾವನನ್ನು ನೋಡಬೇಕು, ಗಂಡನನ್ನು ನೋಡಬೇಕು, ಈ ಪುಟ್ಟ ಅಂದರೆ ಹಾಲು ಕುಡಿಯುವ, ಎದೆ ಹಾಲು ಕುಡಿಯುವಂತಹ ಮಕ್ಕಳು, ಆ ಮಕ್ಕಳನ್ನು ನೋಡಬೇಕು, ಪತ್ರಿಕೋದ್ಯಮಕ್ಕೂ ಕಾಲಿಟ್ಟು ಅಲ್ಲಿ ಕೂಡ ಕೆಲಸ ಮಾಡಬೇಕು. ನೀವು ನೋಡಿದರೆ ಅವತ್ತಿನ ಆ ದೃಶ್ಯ ಇವತ್ತಿಗೂ ನನ್ನ ಕಣ್ಣ ಮುಂದೆ ಬರ್ತಾ ಉಂಟು. ಏನಂದ್ರೆ ಒಂದು ಕೈಯಲ್ಲಿ ಪೆನ್, ಒಂದು ಕೈಯಲ್ಲಿ ಪೇಪರ್ ಹಿಡಿದುಕೊಂಡು ಸೈಡಿಗೆ ಜೋಳಿಗೆ ಹಾಕಿ ಮಗುವನ್ನು, ಅಳುವ ಮಗುವನ್ನು ಜೋಳಿಗೆಯಲ್ಲಿ ತೂಗುತ್ತಾ ಅದನ್ನು ಮಲಗಿಸಿ ಬಂದು ಅವರು ಬರಹಕ್ಕೆ ಕೂತ್ಕೊಳ್ತಿದ್ರು. ಅದನ್ನು ನಾನು ನೋಡ್ತಾ ನೋಡ್ತಾ ನಮ್ಮ ಇಪ್ಪತ್ತೈದು ವರ್ಷದಲ್ಲಿ ಅದೇ ಆ ಜೋಳಿಗೆಯಲ್ಲಿ ಆ ಹಾಲು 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 ಕುಡಿಯುತ್ತಾ ತಾಯಿಯ ಒಂದು ಕೈಯಿಂದ ಮಗುವನ್ನು ಜೋಳಿಗೆ ಆಡಿಸಿ ಬರೆದು ಅನುಪಮದ ಪುಟಗಳನ್ನು ತುಂಬಿಸ್ತಿದ್ದ ನನ್ನ ಸಂಪಾದಕಿಯ ಬಳಗ ಇವತ್ತು ಅವರ ಅದೇ ಹೆಣ್ಣು ಮಕ್ಕಳು ಇಪ್ಪತ್ತೈದರ ಹರೆಯದ ತರುಣಿಯರು. ಅವ ಆ ಮಕ್ಕಳನ್ನು ನಾನು ಅನುಪಮ ಅಂತ ಕರಿತೇನೆ, ಅನುಪಮ, ಅದು ಅನುಪಮ ಅಂತ. ಎಷ್ಟಂದ್ರೆ ನಾವೀಗ ಎಲ್ಲಿಯಾದ್ರೂ ನಮ್ಮ ಟೀಮ್ ಹೋದ್ರೆ, ನಾನು ಶಹನಾಜ್, ಸಾಜಿದ, ಸಮೀನಾ, ಹೀಗೆ ಯಾರು ನಮ್ಮನ್ನು ಗುರುತಿಸುದಿಲ್ಲ. ನೋಡಿ ಅನುಪಮ, ಅದು ಅನುಪಮ, ನಮ್ಮ ಹೆಸರೇ ಅನುಪಮ ಆಗಿ ಹೋಗಿದೆ. ಎಲ್ಲಿ ತನಕ ಅಂದ್ರೆ ನಮ್ಮ ನನ್ನ ಪತಿ ಬಂದ್ರೆ ನನ್ನ ಪ ಅದೇ ಅನುಪಮನ ಗಂಡ ಹೋಗುದು, ಆ ರೀತಿ ಅವರಿಗೆ ಕೂಡ ಹಾಗೆ ಆಗಿದೆ, ಅನುಪಮನ ಗಂಡ ಹೋಗುದು ಅಂತ ಹೇಳಿ. ಅಷ್ಟು ನಮ್ಗೆ ಅನುಪಮ ಎಂಬ ಹೆಸರೇ ಅಂಟಿಕೊಂಡಿದೆ.
ವಕೀಲರಾದ ಸಿಂಧೂರ, ನಿವೃತ್ತ ಶಿಕ್ಷಕಿ ಸಾವಿತ್ರಿ ಹಾಗೂ ವಿರಾಜಪೇಟೆ ಬದ್ರಿಯಾ ಶಾಲೆಯ ಶಿಕ್ಷಕಿ ಗುಲ್ನಾರ್ ಬಾನು ಪತ್ರಿಕೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ತಮ್ಮ ಅನುಭವವನ್ನು ಹಂಚಿಕೊಂಡರು.
ಒಂದು ಪತ್ರಿಕೆ ತನ್ನ ಛಾಪನ್ನು ಮೂಡಿಸ್ತಾ ಇದೆ ಅಂತ ಹೇಳಿದ್ರೆ ಅನುಪಮ ನಿಜವಾಗಿಯೂ ವಿಶೇಷ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಅನುಪಮ ಈ ಮೂರು ವಿಷಯಗಳಲ್ಲಿ ಬಹಳ ಮನಸ್ಸನ್ನು ಸೆಳೆಯುತ್ತೆ ಹಾಗೂ ಇವ- ಇಂದು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಹಾಗಾಗಿ ಬಹಳ ಸಂತೋಷ ಆಗತ್ತೆ. ಇನ್ನೂ ಇನ್ನೂ ಹೆಚ್ಚು ಜನರು ಈ ಒಂದು ಅನುಪಮ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಬೇಕು.
ಅನುಪಮದ ದೊಡ್ಡ ಅಭಿಮಾನಿ. ಅನುಪಮದಲ್ಲಿ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಥರ ಎಲ್ಲ ರೀತಿಯ ಬರವಣಿಗೆಗಳು ಗಟ್ಟಿತನದಿಂದ ಕೂಡಿದ, ಸತ್ವಯುತವಾದ, ನೈತಿಕ ಮೌಲ್ಯಗಳಿಂದ ಕೂಡಿದ ಬರವಣಿಗೆಗಳು ಬರ್ತಾ ಇವೆ.
ಅವರು ನನಗೆ ಮನೆಗೆ ಬಂದು ಈ ಅನುಪಮ ತಗೊಳ್ಳಿ, ಅನುಪಮ ಹೀಗೆ. ಆದ್ರೆ ತುಂಬಾ ಕಡಿಮೆ ಬೆಲೆಯಲ್ಲಿ ನಮಗೆ ವರ್ಷಕ್ಕೆ ಒಂದಿಷ್ಟು ಅಮೌಂಟ್ ಕಟ್ಟಿದ್ರೆ ಸಾಕು, ಅನುಪಮ ತಿಂಗಳು ತಿಂಗಳು ನಮ್ಮ ಮನೆಗೆ ಬರುತ್ತೆ. ಆದ್ರೆ ಆ ಕಡಿಮೆ ಬೆಲೆಯಲ್ಲಿ ನಾವು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ತಾ ಇದ್ದೇವೆ.
ಇವತ್ತು ಪತ್ರಿಕೆ ಕಣ್ಮರೆಯಾಗ್ತಾ ಇದೆ. ಯಾಕೆ ಕಣ್?